ಯಾರು ತಿರ್ಗಾಡೋದು ದಡ ದಾಟೋದು, ಮತ್ತ ಆಮೇಲೆ ಹೊಟ್ಟೆ ಕಡೆ ತಿರ್ಗಾಡಕ್ ಕೂಡ ಪೂಜ್ಯರು ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮನದ ಆದ ತಾವು ಎಲ್ಲರೂ ಬಿಜೆಪಿ ಸಾಕಿನ್ ಬಬಲೇಶ್ವರ ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಶ್ರೀ ಕುಮಾರ್ ಎಸ್ ದೇಸಾಯಿ ಯುವ ಮುಖಂಡರು ಕಾಂಗ್ರೆಸ್ ಬಬಲೇಶ್ವರ ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಂಜುಗೌಡ ಎಂ ಪಾಟೀಲ್ ಗ್ರಾಮ ಪಂಚಾಯತಿ ಸದಸ್ಯರು ಕೋರಳ್ಳಿ ಇವರು ಕೂಡ ಆಗಮಿಸ್ತಾರೆ.
ಆಡ್ತಾನ ಮೊಮ್ಮಗನ.